ಕೆಲಸದಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಯಾರನ್ನೂ ಬಿಡಲ್ಲ ಸರ್. ಒಂದ್ಸಲಿ ದರ್ಶನ್ ಅವರು ಯೋಧ ಪಿಕ್ಚರ್ ಶೂಟಿಂಗ್ ಮಾಡ್ತಾ ಇದ್ವಿ. ಶ್ರೀನಿವಾಸ ಮೂರ್ತಿಯವರು ಒಂದು ಶಾರ್ಟು ಊಟ ಮಾಡ್ತಾ ಇರ್ತಾರೆ, ಏನೋ ಒಂದು ತಪ್ಪಾಗಿರುತ್ತೆ ದರ್ಶನ್ ಅವ್ರ ಕಡೆಯಿಂದ, ಕಪಾಳಿ ಕೊಡಿಬೇಕು. ಶ್ರೀನಿವಾಸ ಮೂರ್ತಿ ಕಪಾಳ ಕೊಡಿತಾರೆ.
ಹಾಂ,
ಸರ್ ನೀವೇನು ಹಿಂಗೆ ಹೊಡಿತಿದ್ದೀರಾ, ಅವ್ರ ಪಾಪ ಹೀರೋಗೆ ಏನಾದರೂ ಟಚ್ ಆಗುತ್ತೆ ಇದಾಗುತ್ತೆ, ಅವರು ನಟರಲ್ಲ, ಸ್ವಲ್ಪ ಸುಮ್ಮನೆ ಸಿಂಕ್ ಮಾಡ್ತಾರೆ ಹಿಂಗೆ.
ಕರೆಕ್ಟು, ಹೌದು.
ಸರ್ ನೀವೇನು ನೀವು ಹಿಂಗೆ ಮಾಡ್ತೀರಾ, ಆಮೇಲೆ ಡೇಟ್ ಬಿಡಲ್ಲ, ಆಮೇಲೆ ಸುಮ್ಮನೆ ನೀವು ದಯವಿಟ್ಟು ಚೆನ್ನಾಗಿ ಹೊಡೀರಿ ನೀವು ಅಂತ ದರ್ಶನ್ ಅವ್ರು ಹೇಳಿದ್ದು.
ಅಂತ ದರ್ಶನ್ ಹೇಳಿದ್ದು.
ದರ್ಶನ್ ಅವ್ರು ಹೇಳಿ 3 ಸಲ ಹೊಡ್ಸ್ಕೊಂಡ್ರು ಸರ್, 3 ಸಲ ಹೊಡ್ಸ್ಕೊಂಡ್ರು.
ಓ ನೈಸ್, ಅವ್ರು ಹೇಳಿದ್ದು. ಹಾಂ, ಜೋರಾಗೆ.
ನಾನು ಅಂತ ಆದರೆ ಅವ್ರಿಗೆ ಕೆಲಸದ ಮೇಲೆ ಅಷ್ಟು ಪ್ರೀತಿ ದರ್ಶನ್ಗೆ, ನನ್ನ ಕೆಲಸ ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ. ಅವತ್ತಿನ ದಿನನೇ ನನಗೊಂದು ಆಶ್ಚರ್ಯ ಕಾಡಿದ್ದೇನಂತಂದರೆ, ಒಂದು ಶಾರ್ಟಲ್ಲಿ ಆ್ಯಕ್ಟ್ ಮಾಡಬೇಕು, ಒಂದು ಶಾರ್ಟ್ ಇಟ್ವಿ, ದರ್ಶನ್ ಅವ್ರು ಆ್ಯಕ್ಟ್ ಮಾಡಬೇಕು, ಅದಲ್ಲಿ ಈ ಡೈಲಾಗ್ ಹೇಳಿ ಸರ್ ನೀವು ಅಂತಂದೆ.
ಹ್ಮ್ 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 ಹ್ಮ್
ಒಂದು ಡೈಲಾಗ್ ಹೇಳಿದ್ರು. ನಾನು ಹೇಳಿದೆ, ಈ ಥರ ಆ್ಯಕ್ಟ್ ಮಾಡೋಕ್ಕೆ ಕರ್ನಾಟಕದಲ್ಲಿ ಶಿವರಾಜ್ ಕುಮಾರ್ ಬಿಟ್ಟರೆ ನಾನು ಈ ಥರ ಈ ಒಂದು ಭಾವನೆ ಲುಕ್ಕು ನಿಮ್ಮಲ್ಲಿ ನೋಡ್ತಾ ಇದ್ದೀನಿ ನಾನು, ನೀವು ಸ್ಟೇಜ್ ಆರ್ಟಿಸ್ಟ ಅಂತ ಹೇಳಿದೆ. ಹೌದು ಸರ್, ನಾನು ಈ ಥರ ಕಲ್ತ್ಕೊಂಡು ಬಂದಿದ್ದೀನಿ ಅಂದರು. ನನಗೆ ಅವತ್ತೇ ಗೊತ್ತಾಗಿದ್ದು ಅವ್ರು ಸ್ಟೇಜ್ ಆರ್ಟಿಸ್ಟ್ ಅಂತ ದರ್ಶನ್ ಅವರು.
ದರ್ಶನ್ ಅವರು.
ನನಗೆ ಅಲ್ಲಿವರೆಗೂ ಗೊತ್ತಿಲ್ಲ, ನಾನು ಕಲಾವಿದ್ರ ಮಗ, ತೊಗರಿ ಶ್ರೀನಿವಾಸರ ಮಗ ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡೆ ಅಷ್ಟೇ. ನನಗೆ ಅವತ್ತೇ ಗೊತ್ತಾಗಿದ್ದು ಅಷ್ಟು ಡೆಡಿಕೇಶನ್ ಇದ್ದು ಅದೆಲ್ಲ ಕಲ್ತ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ದಾರೆ ದರ್ಶನ್ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು.